ಮಹಾನಗರ ಪಾಲಿಕೆ ಆಫೀಸ್ನಲ್ಲಿ ವಾರ್ಡ್ ನಂಬರ್ 15 ಕಾರ್ಪೊರೇಟರ್ ಮತ್ತು 16 ನಮ್ಮ ತಾಯಿಯವ್ರ ಕಡೆಯಿಂದ ನಾನು ಹೋಗಿದೆ. ಜನರಿಗೆ ನಮ್ಮ ವಾರ್ಡ್ನಲ್ಲಿ ಏನಾಗ್ತಾ ಇದೆ ಅಂದರೆ ನೀರು ಕುಡಿಯೋ ನೀರು ಸಿಗ್ತಾ ಇಲ್ಲ. ಸ್ಪೆಷಲಿ ನಮ್ಮ ವಾರ್ಡ್ಸ್ ಎಲ್ಲ ಪ್ಯೂರ್ ಮೈನಾರಿಟಿ ಏರಿಯಾಗಳಿದೆ. ಇವತ್ತು ರಂಜಾನ್ ಸ್ಟಾರ್ಟ್ ಆಗಿದೆ, ನಾಳೆಗಿಂದ ರಂಜಾನ್ ಸ್ಟಾರ್ಟ್ ಇದೆ. ಇವತ್ತು ಕುಡಿಯೋಕ್ಕೆ ನೀರು ಕೊಡ್ತಾ ಇಲ್ಲ. ನೀರು ಬಂದ್ರೇನು ಗಟಾರ್ ನೀರು ಬರ್ತಾ ಇದೆ, ಚಂಬರ್ ನೀರು ಅರ್ಧ ಮಿಕ್ಸ್ ಮಾಡಿ ಜನರಿಗೆ ಕೊಡಿಸ್ತಾ ಇದ್ದಾರೆ. ಇವತ್ತು MLA, south MLA, north MLA, south MLA ಅವರು ಆಸ್ಟ್ರೇಲಿಯಾ ಹೋಗಿದ್ದಾರೆ. ಅದು ಎದಕ್ಕೆ ಹೋಗಿದಾರ ಗೊತ್ತಿಲ್ಲ, ಅವರಿಗೆ ಕೇಳ್ಬೇಕು ಈಗ ಬಂದ್ಮೇಲೆ. ಆಸ್ಟ್ರೇಲಿಯಾ ಮತ್ತೆ 15 ದಿನ ಹೋಗಿದ್ದಾರೆ ಅವರು. ಇವತ್ತು ರಂಜಾನ್ ಅಂತ ರಂಜಾನ್ ದೊಡ್ಡ ಹಬ್ಬ ಇದೆ. ಇವತ್ತು ಇವ್ರಿಗೆ ಮುಸ್ಲಿಮ್ಸ್ ಓಟ್ ಬೇಕು. ಇವ್ರಿಗೆ ಈ ಮುಸ್ಲಿಮ್ಸ್ ಹಬ್ಬ ಬಂದಾಗ ಇವರು ಓಡ್ ಹೋಗ್ತಾ ಇದ್ದಾರೆ ಆಸ್ಟ್ರೇಲಿಯಾಗೆ, ಅಮೆರಿಕಾಗೆ. ಅದಕ್ಕೆ ಇಲ್ಲಿ ಮಹಾನಗರ ಪಾಲಿಕೆ ಕಮಿಷನರ್ ಅವರು ಮತ್ತೆ ಮೇಯರ್ ಅವರು ಇದಕ್ಕೆ ಜವಾಬ್ದಾರಿ ಇದ್ದಾರೆ. ಇವತ್ತು ನಮ್ಮ ಎಕ್ಸ್ ಮೇಯರ್ ಸಾಹೇಬ್ರು ವಿಶಾಲ್ ದರ್ಗಿ ಅಣ್ಣವರು ಮತ್ತೆ ಎಲ್ಲ ಹಿರಿಯರು BJP corporators, ಇವತ್ತು ನಾವು NDA ಅಂತಲ್ಲ, ಇವತ್ತು ನಾವು ಜನರಿಗೆ ಅನ್ಯಾಯ ಆಗಿದೆ ಅಂತ ಇವತ್ತು ನಾವು ಇಲ್ಲಿ ಬಂದು ಕೂತಿದ್ದು.
अरे भाई, तुम्हारा अच्छा है, हमारा क्या है?
ಜನರಿಗೆ ನೀರು ಕೊಡಿಸ್ತಾ ಇಲ್ಲ. ಈಗ ಬ್ಯಾಸ್ಗಿ ಸ್ಟಾರ್ಟ್ ಆಗಿದೆ, ಈಗ ಸಮ್ಮರ್ ಸ್ಟಾರ್ಟ್ ಆಗಿದೆ, ಇವತ್ತು ಜನರಿಗೆ ನೀರಿಲ್ಲ.
आपका पार्टी वाले आए, हम हमारे साथ है। आओ।
ನಿನ್ನೆ ನಾವು ಮೇಯರ್ ಚೇಂಬರ್ದಾಗ ಮಾತಾಡಿದಾಗ 4 ದಿನದಾಗ ಆಗ್ತದ, 8 ದಿನದಾಗ ಸ್ಟಾರ್ಟ್ ಆಗ್ತದ ಅಂತಾರ. ಇಷ್ಟು ದಿನ ಬ್ಯಾಸ್ಗಿ ಬರ್ತಂತ ಇವ್ರಿಗೆ ಕನಸು ಬಿದ್ದಿಲ್ಲ. ಇವ್ರಿಗೆ ಏನ್ ಮನ್ಯಾಗ ನಿದ್ದೆ ಮಾಡ್ತಾ ಇದಾರ? ಇವತ್ತು ಬ್ಯಾಸ್ಗಿ ಸ್ಟಾರ್ಟ್ ಆಗ್ತಾ ಅಂದ್ರೆ ಇವತ್ತು ಹೋಗಿ ಕೇಳಿದಾಗ ಇವ್ ಮಾತುಗಳು ಹೇಳ್ತಾರ. ಇಂದ ಅಡ್ಮಿನಿಸ್ಟ್ರೇಷನ್ ಏನ್ ಮಾಡಿದೆ? ಬಿಫೋರ್ ಸಮ್ಮರ್ ಇವರೆಲ್ಲ 2-3 ತಿಂಗಳಿಂದ ಇವರೆಲ್ಲ ಪ್ಲಾನ್ ಮಾಡ್ಕೋಬೇಕಾಗಿತ್ತು. ಇವತ್ತು ರಂಜಾನ್ ಅಂತ ರಂಜಾನ್ ದೊಡ್ಡ ರಂಜಾನ್ ಇದೆ. ಇವತ್ತು ಮೈನಾರಿಟಿ ಕಾರ್ಪೊರೇಟರ್ಸಿಗೆ ನಾನು ಹೇಳಕ್ ಇಷ್ಟಪಡ್ತೀನಿ, ನಿಮ್ ಮನ್ಯಾಗ RO water ಕುಡಿತೀರಿ ನೀವು. ಇವತ್ತು ಆ ಭಾಗದಾಗ ಜನರು ಹೊಲ್ಸು ನೀರು ಕುಡಿಸ್ತಾ ಇದ್ದಾರೆ, ವಿಷ ಹಾಕಿ ಕುಡಿಸ್ತಾ ಇದ್ದಾರೆ ಇಲ್ಲಿದ್ದಂತ MLAಗಳು, ಮಿನಿಸ್ಟರ್ಗಳು. ಇದಕ್ ನ್ಯಾಯ ಕೊಡ್ಬೇಕು. ನ್ಯಾಯ ಕೊಟ್ಟ ಮೇಲೆ ನಾವು ಇಲ್ಲಿಂದ ಎದ್ದು ಹೋಗ್ತಾವ ಅಂತ ಇವತ್ತು ಹೇಳಕ್ ಇಷ್ಟಪಡ್ತೀನಿ. ಇವತ್ತು ಈ ಸರ್ಕಾರ ಕುಂಭಕರ್ಣ ನಿದ್ದೆ ಮಾಡ್ತಾ ಇದೆ. ಇವತ್ತ ನಿದ್ದೆ ಮಾಡ್ತಾ ಇದೆ ಸರ್ಕಾರ. ಕಲಬುರಗಿ ಮಹಾನಗರ ಪಾಲಿಕೆ ಆಫೀಸ್ ಕೋರ್ಟ್ ಆದೇಶ ಇದೆ, ಕಂಪ್ಯೂಟರ್ಸ್ ಮತ್ತೆ ಚೇರ್ಸ್ ಎಲ್ಲ ಎತ್ಕೊಂಡು ಹೋಗಿದ್ದಾರೆ. ಈಗ ಮುಂದಿನ ದಿನದಾಗ ಮತ್ತೆ ಕಾರ್ಪೊರೇಷನ್ ಈಗ ಚಾವಿ ಹಾಕ್ತಾರ, ಟೌನ್ ಹಾಲಿಗೂ ಸೀಸ್ ಮಾಡ್ತಾರ. ಇವತ್ತು ನಮ್ಮ ಎಕ್ಸ್ ಮೇಯರ್ ಸಾಹೇಬರು ತಮ್ಮ ಚೇರ್ ತಗೊಂಡು ಉಳಿಸ್ಕೋಬೇಕಂತ ಅವ್ರು ಹೋರಾಟ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಆ ಚೇರ್ ಹೋದ್ರೆ ನಾವ್ ಎಲ್ಲಿ ಕೂಡ್ಬೇಕಂತ ಅವ್ರ ಒಂದ್ ಚೇರ್ ತಗೊಂಡ್ ನಿಂತಿದಾರ. ಇದು ಅವ್ರದ್ದು ಒಬ್ಬರದೇ ಇಲ್ಲ, ಎಲ್ಲ 55 ಕಾರ್ಪೊರೇಟರ್ಸ್ಗಳ ಪರಿಸ್ಥಿತಿ ಇದೆ ಆಗದಿದೆ. ಇವತ್ತು ರೂಲಿಂಗ್ ಕಾರ್ಪೊರೇಟರ್ಸ್ ತಮ್ಗೆ ಒಂದು ನಾಚಿಕೆ ಶರಮ್ ಅನ್ನೋದು ಇದ್ರೆ ಬಂದ್ ಇಲ್ಲಿ ನಮ್ ಜೊತೆ ಕೂಡ್ರಿ. ನಿಮ್ ಪಾರ್ಟಿ MLAಗಳಿಗೆ ನೋಡ್ಬೇಡ್ರಿ, ನಿಮ್ ಸರ್ಕಾರಿಗೆ ನೋಡ್ಬೇಡ್ರಿ. ಇದು ಸರ್ಕಾರ ಮುಂದಿನ ಮತ್ತೆ ಬದಲಾವಣೆ ಆಗೋದು ಖಚಿತ. ಈ ರಾಜ್ಯದಾಗ ಮತ್ತೆ NDA ಸರ್ಕಾರ ಅಧಿಕಾರಿಗೆ ಬರ್ತದ. ನೀವು ಕಾರ್ಪೊರೇಟರ್ ಅವಾಗ ಇರ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಇರೋವರೆಗೂ ಜನರಿಗೆ ಒಂದು ನ್ಯಾಯ ಕೊಡ್ಸಂತ ಕೆಲಸ ಮಾಡ್ಬೇಕು, ಜನರ ಪರ ಹೋರಾಟ ಮಾಡ್ಬೇಕಂತ ಹೇಳಕ್ ಇಷ್ಟಪಡ್ತೀನಿ.